ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ನಾವು ನಮ್ಮ ಅಜ್ಜಿ ನೋಡಾಕ ಅಂಥೇಳಿ ನಮ್ಮೂರಿಗೆ ಹೋಗಿದ್ವಿ ರೀ. ಅಂದ್ರೆ ಬ್ಯಾಡ್ಗಿಗೆ ಹೋಗಿದ್ವಿ. ಅಲ್ಲೇ ಬ್ಯಾಡಗಿ ಗ್ರಾಮದ ಕದರಮಂಡಲಗಿ ಅಂತಂದು ಹಳ್ಳಿ ಐತ್ರಿ. ಅಲ್ಲೇ ಹನುಮಪ್ಪ ಅದಾನ್ರಿ, ಭಾಳ ಫೇಮಸ್ ರೀ ಅವ. ಊರಿಂದ ದೂರ ದೂರಿಂದ ಜನ ಬರ್ತಾರೆ ನೋಡಾಕ ಅಂಥೇಳಿ. ಬರ್ರಿ ನಾವು ನೋಡ್ಕೊಂಡು ಬರೋಣ, ಹನುಮಪ್ಪನ ದರ್ಶನ ಪಡ್ಕೊಂಬರೋಣ. ಶನಿವಾರ ಇತ್ತು ರೀ, ಹಾಗಾಗಿ ಹೋಗಿ ಬರೋಣ ಅಂಥೇಳಿ ಎಲ್ಲರೂ ಹೊಂಟೇವ್ರಿ ಆಟೋದಾಗ. ಹಂಗೆ ಬ್ಯಾಡಗಿಯೊಳಗೆ ಬ್ಯಾಡಗಿ ಚಾ ರಾಜ ಅಂಥೇಳಿ ಗಣಪತಿನೂ ಕುಂದ್ರಿಸಿದ್ರಿ ಬ್ಯಾಡಗಿಯೊಳಗೆ ನಮ್ಮ ಏರಿಯಾದಾಗ. ನೋಡ್ರಿ ಎಷ್ಟು ಚಂದ ಐತಿ, ಸುತ್ತಲೂ ನವಶಕ್ತಿಗಳದವು, ತ್ರಿಶೂಲ ಕೊಟ್ಟಾರ. ದಸರಾನು ಹತ್ರ ಬರಾತತಿ, ಆ ಥೀಮ್ ಇಟ್ಕೊಂಡು ಈ ಗಣೇಶನ ಮಾಡ್ಯಾರ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಅದಾನ್ರಿ. ನೋಡ್ರಿ ನನ್ನ ಸೊಸಿ ರಿಯಾಕ್ಷನ್ ನೋಡ್ರಿ, ನಡು ಕುಂತಾಳಲ್ಲ ಸೊಸಿದ. ಹಂಗೆ ಬಂದ್ವಿ ರೀ ಅದು ಕದರಮಂಡಲಗಿಗೆ, ಅಂದ್ರೆ ಕಾಂತೇಶನ್ ನೋಡಾಕ. ಕಾಂತೇಶ ಅಂತ ಕರೀತಾರೆ ರೀ ಕದರಮಂಡಲಗಿ ಒಳಗೆ ಕಾಂತೇಶ, ಶಿಕಾರಿಪುರದೊಳಗೆ ಭ್ರಾಂತೇಶ, ಆಮೇಲೆ ಸಾತೇನಹಳ್ಳಿಯೊಳಗೆ ಶಾಂತೇಶ ಅಂಥೇಳಿ ಮೂರು ಹನುಮಪ್ಪಗಳ ಅದಾವ್ರಿ. ಹನುಮಪ್ಪ ಹನುಮಂತ ಅದಾರ್ರಿ. ಇವನ್ನ ನಾವು ಅಧಿಕ ಮಾಸ ಶ್ರಾವಣದೊಳಗೆ ಶುಕ್ಲ ಪಕ್ಷದೊಳಗೆ ನಾವು ಈ ಮೂರು ಹನುಮಪ್ಪನ ನೋಡಿದ್ರೆ ಭಾಳ ಚಲೋ ಆಕೈತಿ. ನವ ದಂಪತಿಗಳು ಹೊಸ ಜೋಡಿಗಳ ಮದುವೆ ಆಗಿರ್ತಾರಲ್ರಿ ಅವರು, ಆಮೇಲೆ ಎಲ್ಲರೂ ಅಧಿಕದೊಳಗೆ ಈ ಮೂರು ಹನುಮಪ್ಪನ ದರ್ಶನ ಪಡೆದ್ರೆ ಭಾಳ ಚಲೋ ಆಕೈತಿ ಅಂತ ಇಲ್ಲಿಗರ ನಂಬ್ತಾರೆ ರೀ. ಎಲ್ಲ ಕಡೆನೂ ಐತ್ರಿ ಅದು ಮೂರು ಹನುಮಪ್ಪನ ದರ್ಶನ ಮಾಡಬೇಕು ಅಧಿಕದೊಳಗೆ ಅಂಥೇಳಿ. ಬರ್ರಿ ನಾವು ನೋಡ್ಕೊಂಡು ಬರೋಣ ನಮ್ಮ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿ ಗ್ರಾಮದ ಹನುಮಪ್ಪನ. ಈಗ ಗುಡಿಗೆ ಎಂಟರ್ ಆದ್ವಿ ರೀ. ಎಂಟರ್ ಆಗತ್ಲೆ ಎಳ್ಳು ಮತ್ತು ಅದು ಕರಿ ಬಟ್ಟೆಯೊಳಗೆ ಕಟ್ಟಿದಂಥ ಬತ್ತಿ ಇರ್ತಾವಲ್ರಿ, ಅವನ್ನ ದೀಪ ಸುಟ್ವಿ ರೀ. ಆಮೇಲೆ ಊದಿನ ಕಡ್ಡಿ ತು ಅಲ್ಲೇ ಹಚ್ಬೇಕ್ರಿ, ಒಳಗೆ ಏನು ಅಲೋವಿಲ್ಲ. ಊದಿನ ಕಡ್ಡಿ ತೆಂಗಿನಕಾಯಿ ಏನು ಹಚ್ಚಂಗಿಲ್ಲ ಒಳಗೆ. ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ. ಅಂದ್ರೆ ಶ್ರಾವಣದ ಕೊನೆ ಇದು ಅಂತಾರಲ್ರಿ, ಕೊನೆ ಶನಿವಾರ ಹಂಗಿರ್ತೈತಲ್ಲ ನೋಡ್ರಿ. ಎಲೆ ಪೂಜೆ ಮಾಡೋರು, ಕುಂಕುಮ ಪೂಜೆ ಮಾಡೋರು, ಪ್ರತಿ ಶನಿವಾರ ಎಲೆ ಪೂಜೆನೂ ಇರುತ್ತೆ, ಕುಂಕುಮ ಪೂಜೆನೂ. ಯಾರು ಹೆಂಗೆ ಬೇಡ್ಕೊಂಡಿರ್ತಾರಲ್ರಿ ಹಂಗೆ ಪೂಜೆ ಮಾಡ್ತಾರೆ ರೀ. ಭಾಳ ಅಂದ್ರೆ ಭಾಳ ರಶ್ ಇತ್ತು, ಭಾಳ ದೂರದಿಂದನೂ ಪಾಳೆ ಹಚ್ಚಾರ್ರಿ. ನಾವು ಹಂಗೆ ದರ್ಶನ ಪಡ್ಕೊಂಬರೋಣ ಅಂಥೇಳಿ ಹೋಗಿದ್ವಿ ರೀ. ಹೊರಗೆ ಕೈ ಮುಗಿದು ಕಾಣ್ತಾನ್ರಿ, ಬಾಗಿಲಿಗೆ ಕಾಣ್ತಾನ ಹನುಮಂತ. ಪ್ರಸಾದ ಕೊಟ್ರಿ, ಪ್ರಸಾದ ಇಸ್ಕೊಂಡು ಹಂಗೆ ಗುಡಿನ ರೌಂಡ್ ಹಾಕ್ಕೊಂಡು ಪುಷ್ಕರಣೆ ಮತ್ತು ಸುತ್ತಮುತ್ತಲು ಏನೇನು ಐತಿ ಅಂಥೇಳಿ ನೋಡ್ಕೊಂಡು ಬರೋಣ ಬರ್ರಿ. ಇದು ಸೈಡಿಗೆ ರೀ. ಆಮೇಲೆ ಇಲ್ಲೇ ನೋಡಿರಿ ನಮ್ಮ ಹನುಮಪ್ಪ, ಕದರಮಂಡಲಗಿ ಹನುಮಪ್ಪ ನೋಡಾಕ ಈ ರೀತಿ ಅದಾನ. ಅವನಿಗೆ ದಿನಾಲು ಮೂರು ಪೂಜೆ ಆಗ್ತಾವ್ರಿ. ಬೆಳಗ್ಗೆ ಹುಡುಗ ಅಂದ್ರೆ ಹನುಮಂತ, ಮಧ್ಯಾಹ್ನ ಹುಡುಗ ವಯಸ್ಸಾದವ, ರಾತ್ರಿ ಈ ರೀತಿಯಾಗಿ ಮೂರು ಪೂಜೆ ಮಾಡ್ತಾರ್ರಿ. ನೋಡ್ರಿ ಹನುಮಂತನ ಪಲ್ಲಕ್ಕಿ ಇದು. ಇದು ಒಳಗೆ ಗರ್ಭಗುಡಿ ಎಂಟ್ರೆನ್ಸ್ ರೀ. ಇದು ಬೆಳ್ಳಿ ಇದರಿಂದ ಮಾಡಿದ್ದ, ಅಂದ್ರೆ ಬಾಗ್ಲಿಗೆ ಬೆಳ್ಳಿ ಇದು ಪದ್ ಇದನ್ನ ಹಾಕ್ಯಾರಿ, ಪದರ ಬೆಳ್ಳಿ ಪದರಿಂದ. ಇದು ಹಂಗೆ ಸೈಡಿಗೆ ಬಾಜುನ ಕನಕದಾಸನ ಗುಡಿ ಐತ್ರಿ. ಅಲ್ಲೇ ಅಲ್ಲಿ ಹೋಗಿದ್ವಿ, ಕೈ ಮುಗಿದು ಬಂದ್ವಿ ಕನಕದಾಸ. ನೋಡ್ರಿ ಇವು ಹನುಮಪ್ಪನ ಪಾದುಕೆ ಅಂತ ಕರೀತಾರ್ರಿ. ಎಷ್ಟು ದೊಡ್ಡ ಸೈಜ್ ಅದಾವ ನೋಡ್ರಿ ಹನುಮಂತನ ಪಾದುಕೆ. ಈ ಊರೊಳಗೆ ಏನು ನಂಬ್ತಾರ್ರಿ ಅಂದ್ರೆ ರಾತ್ರೆಲ್ಲ ಹನುಮಪ್ಪ ಈ ಪಾದುಕೆಗಳನ್ನು ಧರಿಸ್ಕೊಂಡು ಇಡೀ ಗ್ರಾಮನ ಸುತ್ತಾಡ್ತಾನು, ರಕ್ಷಣೆ ಮಾಡ್ತಾನ ಅಂಥೇಳಿ ಈ ಊರಿನ ನಂಬಿಕೆ ಐತ್ರಿ. ಆಮೇಲೆ ಹನುಮಪ್ಪನ ಮೂರ್ತಿಗೆ ಸೂರ್ಯ ಸಾಲಿಗ್ರಾಮ ಅಂಥೇಳಿ ಕಣ್ಣೊಳಗೆ ಅಳವಡ್ಸ್ಯಾರ್ರಿ. ಕದರಮಂಡಲಗಿ ಒಳಗಿರೋ ಕಾಂತೇಶಗೆ ಕಣ್ಣೊಳಗೆ ಅಳವಡಿಸಿದ್ರ, ಶಿಕಾರಿಪುರದಲ್ಲಿರುವಂತಹ ಭ್ರಾಂತೇಶಗೆ ಮೂಗಿನಲ್ಲಿ ಅಳವಡ್ಸ್ಯಾರ. ಆಮೇಲೆ ಸಾತೇನಹಳ್ಳಿ ಒಳಗಿರೋ ಶಾಂತೇಶಗೆ ಇದನ್ನು ನೆತ್ತಿ ಮೇಲೆ ಅಳವಡ್ಸ್ಯಾರ, ಸೂರ್ಯ ಸಾಲಿಗ್ರಾಮ ಅಂಥೇಳಿ ಶಂಕರಾಚಾರ್ಯರು ಅಳವಡ್ಸ್ಯಾರ್ರಿ. ಅಲ್ಲೇ ಹಿಂದೆಲ್ಲ ಕನ್ಸ್ಟ್ರಕ್ಷನ್ ನಡ್ಯಾಕತ್ತೈತ್ರಿ. ದೂರ ದೂರಿಂದ ಬಂದಂಥ ಭಕ್ತರಿಗೆ ಉಳ್ಕೊಳಕ ಅಂಥೇಳಿ ರೂಮ್ಸ್ ಮಾಡ್ಯಾರ್ರಿ, ಕಲ್ಯಾಣ ಮಂಟಪ ಮಾಡ್ಯಾರ, ಮದ್ವೆ ನಡೀತವು. ಆಮೇಲೆ ಈ ಕ್ಷೇತ್ರದೊಳಗೆ ಜವಳ ಏನಾದರೂ ಬೇಡ್ಕೊಂಡಿದ್ರೆ ಹರಕೆ ಆಕ್ಕವ್ರಿ. ಭಾಳ ದೊಡ್ಡ ಮಟ್ಟದೊಳಗೆ ಈ ದ ಕ್ಷೇತ್ರ ಬೆಳ್ದೈತ್ರಿ. ಇದನ್ನು ಗೌರ್ಮೆಂಟ್ನವರು ತಮ್ಮ ಇದಕ್ಕೆ ಪಡಿಬೇಕಂತ ಅದಾರ್ರಿ. ಆದ್ರೆ ಈ ಕಮಿಟಿಯವರು ಸ್ಟ್ರಾಂಗ್ ಇರೋದ್ರಿಂದ ಅವ್ರಿಗೆ ಯಾವುದೇ ಕಾರಣದಿಂದ ಬಿಟ್ಕೊಡತ್ತಿಲ್ರಿ. ಆಮೇಲೆ ಹಿಂದ್ಗಡೆ ಊಟದ ವ್ಯವಸ್ಥೆ ಐತಿ ಅಂತ ಹೇಳಿದ್ರಿ. ನಾವು ದರ್ಶನಕ್ಕಂತ ಬಂದಿದ್ವಿ, ಊಟದ ವ್ಯವಸ್ಥೆನೂ ಐತಿ, ಪ್ರಸಾದ ತೊಗೊಂಡು ಹೋಗ್ರಿ ಅಂದರು ಅಲ್ಲಿರೋರು. ಹಾಗಾಗಿ ನೋಡ್ರಿ ಇದು ಪುಷ್ಕರಣೆ. ಇಲ್ಲೇ ಹನುಮಪ್ಪಂದ ಪ್ರತಿ ವರ್ಷ ಶ್ರಾವಣದ ದಿನ ಶ್ರಾವಣದಲ್ಲಿ ಏನಾಕೈತ್ರಿ ತೆಪ್ಪೋತ್ಸವ ನಡೀತೈತಿ. ಭಾಳ ಅಂದ್ರೆ ಭಾಳ ಅದ್ಧೂರಿಯಾಗಿ ಮಾಡ್ತಾರೆ ತೆಪ್ಪೋತ್ಸವನ. ನೀವು ಒಮ್ಮೆ ಈ ಕದರಮಂಡಲಗಿ ದೇವಸ್ಥಾನಕ್ಕೆ ಭೇಟಿ ಕೊಡ್ರಿ, ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ ಶ್ರಾವಣದೊಳಗೆ ನೋಡಾಕ. ಇದನ್ನು ಮೂರು ಹನುಮಪ್ಪನ ಶ್ರಾವಣದೊಳಗೆ, ಅಧಿಕ ಮಾಸದೊಳಗೆ, ಆಮೇಲೆ ರೋಹಿಣಿ ನಕ್ಷತ್ರದಾಗ ಸೂರ್ಯಾಸ್ತದಿಂದ ಸೂರ್ಯೋದಯದಿಂದ ಸೂರ್ಯಾಸ್ತವರೆಗೂ ನೋಡ್ಬೇಕು ಅಂಥೇಳಿ ಹೇಳ್ಯಾರಿ ದೊಡ್ಡವರು ಆತು ಹಿರಿಯವರು ಆತು. ಆಮೇಲೆ ನಾವು ಹಿಂದ್ಗಡೆ ಊಟದ ವ್ಯವಸ್ಥೆ ಇರೋ ಕಡೆ ಬಂದ್ವಿ ರೀ. ಇಲ್ಲಿ ಪ್ರತಿದಿನಾನು ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲವರೆಗೂ ಪ್ರಸಾದ ವಿತರಣೆ ಇರ್ತೈತೆ ರೀ. ಅನ್ನ ಅನ್ನ ಸಂತರ್ಪಣೆ ಅಂತೇವಲ್ರಿ, ಹಂಗಿರ್ತೈತಿ. ಭಕ್ತರೆಲ್ಲರೂ ಎಣ್ಣೆ ಡಬ್ಬಿ, ಅಕ್ಕಿ ಪಾಕೆಟ್ ಎಲ್ಲ ಕೊಡಿಸಿಟ್ಟಿರ್ತಾರೆ ರೀ ಮುಂಚಿತವಾಗಿ.
ಬೇಡ್ಕೊಂಡಂಥ ಭಕ್ತರು ಕೊಟ್ಟಿರ್ತಾರೆ ರೀ. ಅದರಿಂದ ಪ್ರತಿದಿನವೂ ಪ್ರಸಾದ ಇರ್ತೈತೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಶೀರಾ, ಅನ್ನ, ಸಾಂಬಾರು, ಮುಳಗಾಯಿ ಪಲ್ಯ. ನಾವಂತೂ ಹೊಟ್ಟೆ ತುಂಬೋವರೆಗೂ ಊಟ ಮಾಡಿ ಬಂದ್ವಿ ರೀ ದೇವ್ರದ್ದು ಪ್ರಸಾದನ. ನೀವು ಒಂದ್ಸರಿ ಈ ಕದರಮಂಡಲಗಿ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ನೋಡಿರಿ. ಈ ಹನುಮಂತನಿಗೆ the daily ಮೂರು ಪೂಜೆ ಮಾಡ್ತಾರೆ. ಬೆಳಗ್ಗೆ ಹನುಮಂತನ ಅವತಾರ, ಮಧ್ಯಾಹ್ನ ಭೀಮನ ಅವತಾರ, ಆಮೇಲೆ ಸಾಯಂಕಾಲ ಮಧ್ವ ಅವತಾರ ಅಂಥೇಳಿ ಮೂರು ಪೂಜೆ ಮಾಡ್ತಾರೆ ರೀ. ಈ ಕದರಮಂಡಲಗಿ ಕ್ಷೇತ್ರ ಇಷ್ಟು ಬೆಳ್ಯಾಕ ಯಾರಪ್ಪ ಕಾರಣ ಅಂದ್ರೆ I H Kenchareddy ಅಂತ ಈಗೇನು ನೀವು ಸ್ಟ್ಯಾಚುದಾಗ ನೋಡಾತ್ತೀರಿ ಅವರ ರೀ, I H Kenchareddy ಅಂತ ಹೇಳಿ. ನೀವು ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಹನುಮಂತನ ಆಶೀರ್ವಾದ ಪಡೀರಿ ಅಂತ ಹೇಳಿ. ಹನುಮಂತನ ದರ್ಶನ ಆಯ್ತು, ಎಲ್ಲ ಒಳ್ಳೆ ಪ್ರಸಾದ ಆಯಿತು. ದಾರಿಯೊಳಗೆ ಬರುವಾಗ ನಮ್ಮ ಬ್ಯಾಡಗಿಯಲ್ಲಿ ಸಾಯಿಬಾಬಾನ ಶ್ರೀ ಸಾಯಿಬಾಬಾನ ಗುಡಿ ಐತ್ರಿ. ಭಾಳ ಅಂದ್ರೆ ಭಾಳ ಭಕ್ತರು ಬರ್ತಾರೆ ಅಲ್ಲಿಗೆ. ಭಾಳ ಚಂದ ಕಟ್ಟಿಸ್ಯಾರ ಇತ್ತೀಚೆಗೆ ಗುಡಿನ. ಎಲ್ಲ ಥರದ ಪೂಜೆಗಳು ಆಗ್ತವು. ಸಾಯಿ ಮಂದಿರ ನಮ್ಮ ಬ್ಯಾಡಗಿ ಒಳಗೆ ಭಾಳ ಮೊದ್ಲು ಭಾಳ ಸಣ್ಣದಿತ್ತು ರೀ, ಈಗೀಗ ಭಾಳ ಡೆವಲಪ್ ಆಗೈತಿ. ಭಾಳ ಅಂದ್ರೆ ಭಾಳ ಭಕ್ತರು ಬರ್ತಾರೆ. ಇಲ್ಲಿ ಬೇಡ್ಕೊಂಡಿದ್ದು ನಿಜ ಆಕ್ಕೇತಿ ಅನ್ನೋದು, ಯಾರ ಬೇಡ್ಕೊಂಡು ಹರಕೆ ತೀರ್ಸಿದ್ರೆ ನಿಜ ಆಕ್ಕೇತಿ ಅನ್ನೋದು ಇಲ್ಲಿಂದ ನಂಬಿಕೆ ಐತ್ರಿ. ನೀವು ಒಂದ್ಸರಿ ಭೇಟಿ ಕೊಡಿರಿ. ಆಮೇಲೆ ಅಲ್ಲೇ ಒಂದಿಷ್ಟು ಕಾಯಿನ್ಸ್ ಇರ್ತೇವೆ ರೀ. ಆ ಕಾಯಿನ್ಸ್ನ ನಾವು ಓದಿ ಅದ್ರೊಳಗೆ ಬಂದಂಥ ನಂಬರ್ನ ಒಂದು ಬುಕ್ ಇರ್ತೈತೆ ರೀ, ಅದು ಇಷ್ಟಾರ್ಥ ಸಿದ್ಧಿ ಬುಕ್ಕು ಸಾಯಿಬಾಬಾ ಅವ್ರದ್ದು. ಆ ಕಾಯಿನ್ ಒಳಗೆ ಆ ನಂಬರಿಂದ ಆ ಬುಕ್ ಒಳಗೆ ಏನಾರ ಓದಿದ್ವಿ ಅಂದ್ರೆ ನಾವು ಅನ್ಕೊ ನಮ್ಮ ಮನಸ್ಸೊಳಗೆ ಏನಿರ್ತೈತಲ್ಲ ಅದು ಡೈರೆಕ್ಟ್ ಸಾಯಿಬಾಬಾ ಅವರ ನುಡ್ದಂಗೆ ಆಕೈತ್ರಿ. ಆಮೇಲೆ ಇವತ್ತಿನ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video.